ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಕಳೆದ ಇಪ್ಪತ್ತನೇ ತಾರೀಕು ಬೆಳಗ್ಗೆ ನಮ್ಮ ಕಾಗವಾಡ ಪೊಲೀಸ್ ಠಾಣೆಗೆ ಮಾಹಿತಿ ಬರುತ್ತೆ. ಶೇಡ್ಬಾಳ್ ಗ್ರಾಮದ ಹೊರವಲಯದಲ್ಲಿ ನಳಿನ್ ಅನ್ನಂತವರ ಜಮೀನಿನಲ್ಲಿ ಒಂದು ಶವ ಬಿದ್ದಿದೆ ಅಂತ ಹೇಳಿ ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ. ಅಲ್ಲಿ ಹೋಗಿ ನೋಡಿದಾಗ ಒಬ್ಬ ವ್ಯಕ್ತಿಯನ್ನ ಯಾರೋ ತಲೆ ಮೇಲೆ ಕಲ್ಲು ಹಾಕಿ ಕೊಲೆ ಮಾಡಿರ್ತಕ್ಕಂಥದ್ದು ಕಂಡುಬರುತ್ತೆ. ಆ ಪ್ರಕಾರವಾಗಿ ನಮ್ಮ ಪೊಲೀಸರು ಮೃತನಾದಂಥ ಶಶಿಕಾಂತ್ ಹೊನ್ಕಾಂಬ್ಳೆ ಅವನ ಪತ್ನಿ ಆದಂತ ಮಂಗಳ ಕಡೆಯಿಂದ ಒಂದು ಕಂಪ್ಲೇಂಟ್ ಅನ್ನ ತಗೊಳ್ತಾರೆ, ಕೊಲೆಯ ತನಿಖೆ ಕೈಗೆತ್ತಿಕೊಳ್ತಾರೆ. ಪ್ರಾರಂಭದಲ್ಲಿ ನಮ್ಗೆ ಯಾವುದೇ ಸಾಕ್ಷಿಗಳು ಕುರುಹುಗಳು ಇರೋದಿಲ್ಲ. ಜೊತೆಗೆ ಅವರ ಕುಟುಂಬದವರು ಕೂಡ ಯಾರ ಮೇಲೆ ಸಂಶಯ ಕೂಡ ವ್ಯಕ್ತಪಡಿಸಿರೋದಿಲ್ಲ. ಹಾಗಾಗಿ ಸುಮಾರು ಒಂದು ದಿವಸದ ಮಟ್ಟಿಗೆ ನಮಗೆ ಇದೊಂದು ಜಟಿಲವಾದಂತ ಒಂದು ಆ, ಪ್ರಕರಣ ಆಗಿರುತ್ತೆ. ತದನಂತರ ನಮ್ಮ ಪೊಲೀಸರು ತಮ್ಮ ಚಾಣಾಕ್ಷತನದಿಂದ ಆರೋಪಿಯನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ಊರಿನ ಫಹೀಮುದ್ದೀನ್ ಮುಲ್ಲಾ ಸಾಬ್ ಜಮಾದಾರ್ ಅನ್ನುವಂಥ ವ್ಯಕ್ತಿ ನಮ್ಮ ತನಿಖೆಯಲ್ಲಿ ಕೊಲೆಗಾರನಂತ ಕಂಡು ಬಂದಿದ್ದರಿಂದ ಅವನನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ತನಿಖೆಯಲ್ಲಿ ಅವನು ತನ್ನ ತಪ್ಪೊಪ್ಪಿಗೆಯನ್ನೇ ಹೇಳಿರೋದ್ರಿಂದ ಮಾನ್ಯ ನ್ಯಾಯಾಲಯಕ್ಕೆ ಮುಂದಿನ ಕಾನೂನು ಪ್ರಕಾರವಾಗಿ ಪ್ರಕಾರಕ್ಕೆ ಒಪ್ಪಿಸಿದ್ದೀವಿ. ಈ ಪ್ರಕರಣದ ಹಿನ್ನೆಲೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರೋದೇನಪ್ಪಾ ಅಂತಂದ್ರೆ, ಆ, ಕೊಲೆಯಾದಂತ ಶಶಿಕಾಂತ್ ಈತನು ಊರಲ್ಲಿ ಸ್ವಲ್ಪ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದ. ಅದೇ ರೀತಿಯಾಗಿ ಈ ಫಹೀಮುದ್ದೀನ್ ಕೂಡ ಶಶಿಕಾಂತ್ ಹತ್ರ ಸಾಲ ತಗೊಳ್ಕೊಂಡಿದ್ದ. ಮುಂಚೆ ತೆಗೆದುಕೊಂಡಿರೋ ಹಣಕ್ಕೆಲ್ಲ ಬಡ್ಡಿ ಸಮೇತ ವಾಪಸ್ಸು ತೀರಿಸಿದ್ದ. ಈ ಸರ್ತಿ ಅವನು ಇಪ್ಪತ್ತು ಸಾವಿರ ತಗೊಂಡಿದ್ದ, ಮತ್ತೆ ತಿಂಗಳಿಗೆ ಸ್ವಲ್ಪ ಹೆಚ್ಚಿನ ಬಡ್ಡಿಯನ್ನ ವಿಧಿಸ್ತಿದ್ದ ಅನ್ನೋಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಆ ಒಂದು ಸಿಟ್ಟಲ್ಲಿ ಅದು ಏನು ಹತ್ತು ಇಪ್ಪತ್ತು ಸಾವಿರ ವಾಪಸ್ ಕೊಡ್ಬೇಕಾಗಿತ್ತು, ಅದನ್ನ ಹತ್ತೊಂಬತ್ತನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ದ ಯಾರು ಫಹೀಮುದ್ದೀನ್. ಇವನು ಆ ಹತ್ತೊಂಬತ್ತನೇ ತಾರೀಕು ತನ್ನ ಅಂಗಡಿನ ಮುಚ್ಕೊಂಡು ಅವನ ಹತ್ರ ಹೋಗ್ತಾರೆ. ಅವನು ಇವನು ಜೊತೆಗೆ ಅವನ ಬೈಕಲ್ಲೇ ಆ, ಎಲ್ಲಿ ಮುಖ್ಯ ರಸ್ತೆ ಇದೆಯೋ ಅದನ್ನ ಬಿಟ್ಟು ಬೇರೆ ಒಳದಾರಿಯಿಂದ ಅಲ್ಲಿ ಜಮೀನ್ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಮೊದ್ಲು ಅವನಿಗೆ ಕೆಳಗಡೆ ಬೀಳಿಸ್ಬಿಡ್ತಾನೆ. ಅವನು ಫಹೀಮುದ್ದೀನ್ ಜಮಾದಾರ್ ಸ್ವಲ್ಪ ದೃಢಕಾಯದ ವ್ಯಕ್ತಿಯಾಗಿದ್ದು, ಕೊಲೆಯಾದಂತ ಶಶಿಕಾಂತ್ ಸ್ವಲ್ಪ ಕೃಶಕಾಯದ ವ್ಯಕ್ತಿ. ಸೊ ಅವನ್ನ ಬೀಳಿಸಿ ಅವನ ಮೇಲೆ ತಲೆನ ತಲೆ ಮೇಲೆ ಕಲ್ಲನ್ನ ಎತ್ತಿ ಅವನ ಕೊಲೆಗೆ ಕಾರಣ ಆಗ್ತಾನೆ. ಕೊಲೆ ಮಾಡಿದ್ಮೇಲೆ ಅವನ ಮೊಬೈಲು ಮತ್ತೆ ಕೊಲೆಗೆ ಬಳಸಿರ್ತಕ್ಕಂಥ ಅವನ್ನ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಕೃಷಿ ಹೊಂಡದಲ್ಲಿ ಎಸೆದಿದ್ದು ಅದನ್ನ ನಮ್ಮವರು ಆ, ನಿನ್ನೆ ದಿವಸ ಮೊನ್ನೆ ದಿವಸ ಕೃಷಿ ಹೊಂಡವನ್ನ ಖಾಲಿ ಮಾಡಿ ಅಲ್ಲಿ ಈ ಕೊಲೆಗೆ ಉಪಯೋಗಿಸಿರ್ತಕ್ಕಂಥ ಕಲ್ಲನ್ನ ಸೀಸ್ ಮಾಡಿದ್ದಾರೆ. ಜೊತೆಗೆ ಮೃತನ ಮೊಬೈಲ್ ಕೂಡ ಅಲ್ಲಿ ನಮಗೆ ಸಿಕ್ಕಿದೆ.
ಸರ್, ಈ ಕೊಲೆ ಅಕಸ್ಮಾತ್
ವೆರಿ ಅನ್ಫಾರ್ಚುನೇಟ್.
ಅವತ್ತೇನ್ ಸಾಲ ಕೊಡ್ತೇನೆ ಅಂತ ಕರೆದಿರ್ತಾರೆ, ನೀವು ಕರೆದಿರ್ತಾರ?
ವಾಪಸ್ಸು ಸಾಲನ ತೀರಿಸ್ತೇನೆ ಅಂತ ಹೇಳ್ಬಿಟ್ಟು ಇವನು ಕೊಲೆಗಾರ ಅವನಿಗೆ ಹೇಳ್ಬಿಡ್ತಾನೆ. ಸೊ ಅವನೇ ಬರ್ತಾನೆ ಇವನ ಅಂಗಡಿಗೆ. ಇವನು ಹೂವಿನ ವ್ಯಾಪಾರಿ ಶಶಿಕಾಂತ್. ಅವನು ಕೊಲೆಗಾರ ಅದು ಏನಂತಾರೆ ಚಿಕನ್ ಬಿರಿಯಾನಿದ ಅಂಗಡಿಯನ್ನ ಇಟ್ಕೊಂಡಿದ್ದ. ಅವನು ಮೂಲತಃ ಮೀರಜ್ನವನು. ಇತ್ತೀಚೆಗೆ ಇತ್ತೀಚೆಗೆ ಅಂದ್ರೆ ಮೂರು ವರ್ಷದ ಕೆಳಗಡೆ ಇಲ್ಲಿ ಬಂದು ಸೆಟಲ್ ಆಗಿ ಒಂದೊಂದು ಹದಿನೈದು ಗುಂಟೆ ಜಮೀನಿದೆ ಅಲ್ಲಿ. ಅಲ್ಲಿ ಒಂದು ಶೆಡ್ ಅನ್ನ ಹಾಕೊಂಡು ಊರಲ್ಲಿ ಚಿಕನ್ ಬಿರಿಯಾನಿನ ಮಾಡ್ಕೊಂಡು ಇದ್ದ.
ಶಶಿಕಾಂತ್ ಅವ್ರ ಅಂಗಡಿಗೆ ಹೋಗಿರ್ತಾರ ಸರ್?
ಶಶಿಕಾಂತ್ನ ಅಂಗಡಿಗೆ ಅವನೇ ಬರ್ತಾನೆ.
ಹಾ, ಹೂವಿನ ವ್ಯಾಪಾರಿ.
ಹ್ಮ್ ಹ್ಮ್ ಹ
ಆಮೇಲೆ ಅವನನ್ನ ಹೆಂಗ್ ಕರ್ಕೊಂಡ್ ಬರ್ತಾರೆ?
ಕರ್ಕೊಂಡು ತನ್ನ ಬೈಕಲ್ಲೇ ಕೂಡಿಸ್ಕೊಂಡು ಹೋಗಿ ಹೊರಗಡೆ ಊರ ಹೊರಗಡೆ ಹೋಗಿ ಅವನಿಗೆ ಕೊಲೆ ಮಾಡ್ತಾನೆ.
ಹ್ಮ್. ಅಂದ್ರೆ ಇವ್ನು ಆರೋಪಿ ಪತ್ತೆ ಹಚ್ಚೋದು ಒಂದು ಚಾಲೆಂಜಿಂಗ್ ಆಗಿದೆ.
ಚಾಲೆಂಜಿಂಗ್ ಆಗಿತ್ತು.
Yes.